Welcome Chennai shopping ಮಾಲ್ಗೆ, welcome Ashadha ಸೇಲ್ಗೆ, welcome come come Chennai shopping ಮಾಲ್ಗೆ, welcome come come Ashadha ಸೇಲ್ಗೆ, come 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 KG sale ಬ್ಯಾಗ್ಗೆ Chennai shopping mall, come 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 super prices, KG sarees, ನಮ್ಮ ಕೆಜಿ ಸೇಲು ನಮ್ಮ ಟಾರ್ಗೆಟ್, ಇದು ಟ್ರೆಂಡಿಂಗು ಸಾರಿ ಸೇಲು ಯಾವ ಫ್ಯಾಷನ್ ಡ್ರೆಸ್ಸಸ್ ಆದ್ರೂ ಆಷಾಢ ಕೆಜಿ ಸೇಲ್ ಬಂದಾಯಿತು. ಚೆನ್ನೈ ಶಾಪಿಂಗ್ ಮಾಲ್ ನಿಮಗಾಗಿ ತಂದಾಯಿತು. ನೋಡಿಕೋ, ಕೆಜಿ ಸೇಲ್ ಸ್ವಂತ ಮಾಡಿಕೋ.
ತೆಲಂಗಾಣ, ಆಂಧ್ರ ಮಹಿಳೆಯರ ಫೇವರೆಟ್ ಕೆಜಿ ಸೇಲ್ ಈಗ ನಮ್ಮ ರಾಯಚೂರ್ದಲ್ಲಿ. ಕೆಜಿ ಸೀರೆಗಳ ಆರಂಭಿಕ ಬೆಲೆ ಕೇವಲ 150 ರೂಪಾಯಿಗಳು ಮಾತ್ರವೇ. ಚೆನ್ನೈ ಶಾಪಿಂಗ್ ಮಾಲ್ ನಲ್ಲಿ ಕೆಜಿ ಶಾಪಿಂಗ್ ಅಂದ್ರೆ ಶಾಪಿಂಗ್ ಕೆಜಿಗಳಲ್ಲಿ, ಸಂತೋಷ ಟನ್ನುಗಳಲ್ಲಿ. The Chennai Shopping Mall, Station Road, opposite Public Garden, Raichur.
ನಗರದ ಮಧ್ಯಭಾಗದಲ್ಲಿರುವ ಗುಡ್ಶೆಡ್ ಅನ್ನು ಯರಮರಸ್ಗೆ ಸ್ಥಳಾಂತರ ಮಾಡಿ ಸೌತ್ ಸೆಂಟ್ರಲ್ ರೈಲ್ವೆ ಆದೇಶವನ್ನು ಹೊರಡಿಸಿದೆ ಎಂದು ರೈಲ್ವೆ ಸಲಹಾ ಸಮಿತಿ ಮಾಜಿ ಸದಸ್ಯ ಹಾಗೂ ಭಾರತೀಯ ಜನತಾ ಪಕ್ಷದ ಜಿಲ್ಲಾ ಉಪಾಧ್ಯಕ್ಷರಾದ ಬಾಬುರಾವ್ ಅವರು ಹೇಳಿದರು. ನಗರದ ಪತ್ರಿಕಾ ಭವನದಲ್ಲಿ ಕರೆದಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕಳೆದ 60 ವರ್ಷಗಳ ಹಿಂದೆ ನಿರ್ಮಾಣವಾದ ಗುಡ್ಶೆಡ್ ಅನ್ನು ಸ್ಥಳಾಂತರ ಮಾಡಬೇಕೆಂದು ಸ್ಥಳೀಯ ಜನರು ಬೇಡಿಕೆಯಾಗಿತ್ತು. ಗೂಡ್ಶೆಡ್ನಿಂದ ಉಂಟಾಗುವ ವಾಹನ ದಟ್ಟಣೆ ಹಾಗೂ ಅಪಘಾತಗಳಿಂದ ಹಲವಾರು ಜನರ ಪ್ರಾಣವನ್ನು ಕಳೆದುಕೊಂಡಿದ್ದರು. ಇದೀಗ ಸ್ಥಳಾಂತರಗೊಂಡಿದ್ದು ಹರ್ಷವಾಗಿದ್ದು, ಅಲ್ಲದೆ ಗತಿಶಕ್ತಿ ಯೋಜನೆಯಡಿ ರೈಲ್ವೆ ನಿಲ್ದಾಣದ ಅಭಿವೃದ್ಧಿಗೆ 40 ಕೋಟಿ ಅನುದಾನ ಬಂದಿದ್ದು, ಮನ್ಸಲಾಪುರ ರೈಲ್ವೆ ಗೇಟ್ ಬಳಿ ಅಂಡರ್ ಬ್ರಿಡ್ಜ್ ಕಾಮಗಾರಿ ಅನುಮೋದನೆ, ರೈಲ್ವೆ ನಿಲ್ದಾಣ 4 ಮತ್ತು 5ನೇ ಪ್ಲಾಟ್ಫಾರಂ ನಿರ್ಮಾಣಕ್ಕೆ ಅನುಮೋದನೆ ಸಿಕ್ಕಿದ್ದು ಹರ್ಷವಾಗಿದ್ದು, ಹಲವಾರು ವರ್ಷಗಳಿಂದ ಈ ಕುರಿತಂತೆ ಹೋರಾಟ ಮಾಡಿದ್ದಕ್ಕಾಗಿ ಈ ಎಲ್ಲ ಯೋಜನೆಗಳಿಗೆ ಅನುಮೋದನೆ ಸಿಕ್ಕಿದೆ ಎಂದು ಹೇಳಿದರು.
ಭಾಳ ದೊಡ್ಡ ಸಿಹಿ ಸುದ್ದಿ ಮಾತು ಮತ್ತು ಗುಡ್ ನ್ಯೂಸ್. ಯಾಕಂದರೆ ಭಾಳ ವರ್ಷದಿಂದ ಬೇಡಿಕೆ ಇತ್ತು ರೈಲ್ವೆದು. ಒಂದು ಗುಡ್ಶೆಡ್ ಬಗ್ಗೆ ನಿಮಗೆಲ್ಲ ಗೊತ್ತಿದೆ. ಗುಡ್ಶೆಡ್ ಭಾಳ ವರ್ಷದಿಂದ ಜನರು ಕೇಳಕತ್ತರು, ಭಾಳಷ್ಟು ಆಕ್ಸಿಡೆಂಟ್ ಆಗಿ ಭಾಳ ಡೆತ್ ಆದವು ಸ್ಟೇಷನ್ ರೋಡ್ಗೆ. ನೂರಾರು ಜನ ಸತ್ತಾರ, ಪೊಲೀಸ್ ರಿಪೋರ್ಟ್ ಭೀ ಆಗ್ಯದ ಅದು. ಸೊ ಆ ಗುಡ್ಶೆಡ್ ನಾವು ಹಿಂದೆ ಅದನ್ನು 32 ಸಾರಿ ತಿರುಗಿ ಅದರ ಯರಮರಸ್ಗೆ ಶಿಫ್ಟು ಪರ್ಮಿಷನ್ ಕೊಟ್ಟಿದ್ದಾರೆ, ಆರ್ಡರ್ ಪಾಸ್ ಭೀ ಕೊಟ್ಟಿದ್ದಾರೆ. ಅವರು ಜಸ್ಟ್ ನಿಮ್ಗೆ ಎನ್ಕ್ಲೋಸ್ ಮಾಡಿದ್ದೀನಿ ಆರ್ಡರ್ ಪಾಸ್. ಇನ್ನೊಂದು ಎಗ್ಲಾಸ್ಪುರ ಹತ್ರ, ಮಂಚಲಾಪುರ ಹತ್ರ, ಮಂಚಲಾಪುರ ರೈಲ್ವೆ ಗೇಟ್ ಹತ್ರ ರೈಲ್ವೆ ಓವರ್ ಬ್ರಿಡ್ಜ್ ಅದೊಂದು ಸ್ಯಾಂಕ್ಷನ್ ಆಗ್ಯದ. ಇನ್ನೊಂದು ಮೂರನೇದು ರೈಲ್ವೆ ಸ್ಟೇಷನ್ ಡೆವಲಪ್ಮೆಂಟ್ ಸಲುವಾಗಿ ಗತಿಶಕ್ತಿನಾಗ 28 ಕೋಟಿ ರಿಲೀಸ್ ಆಗಿತ್ತು, ಈಗ 40 ಕೋಟಿ ರಿಲೀಸ್ ಮಾಡಿದ್ರು ಅವರು. ಸೊ ನಾನು ಜನರಲ್ ಮ್ಯಾನೇಜರ್ ಅಂತ ಅರುಣ್ ಕುಮಾರ್ ಜೈನ್ ಅವ್ರಿಗೆ ನಾನು ಒಂದು 32 ಸಾರಿ ಭೇಟಿಯಾಗಿದ್ದೀನಿ. ಅವ್ರಿಗೆ ರಿಕ್ವೆಸ್ಟ್ ಮಾಡಿದ್ದೇನೆ, 1 ಕಿಲೋಮೀಟರ್ ರೈಲ್ವೆ ಸ್ಟೇಷನ್ ಆಗಬೇಕು, ಯಾಕಂದರೆ ನೀವು ಅರ್ಧ ಮಾಡಿ ಅರ್ಧ ಬಿಟ್ಟರೆ ಅದು ಕೆಲಸ ಆಗೋದಿಲ್ಲ ಅಂತ ಹೇಳೋ ತಕ್ಷಣ ಅವರು 40 ಕೋಟಿಯನ್ನು ಈಗ ರಿಲೀಸ್ ಮಾಡಿದ್ದಾರೆ ಅವರು. ನಾನು ನನ್ನ ಬೇಡಿಕೆ ಅವ್ರ ಹತ್ರ 100 ಕ್ರೋರ್ಸ್ ಇದೆ. ಯಾಕಂದರೆ 1 ಕಿಲೋಮೀಟರ್ ರೈಲ್ವೆ ಸ್ಟೇಷನ್ ಆದರೆ ಮಾತ್ರ ಹೈಟೆಕ್ ರೈಲ್ವೆ ಸ್ಟೇಷನ್ ಆಗ್ತದೆ.
ಅವರು ನಾಳೆ ರಿಟೈರ್ಡ್ ಆಗ್ತಾರೆ. ಇವತ್ತು ಮೇ ಬಿ ಇವತ್ತು ಕೊಡ್ಬೋದು ಪರ್ಮಿಷನ್ ಅವರು. ಸೊ ಅವರು ಮಾಡ್ತೀವಿ ಅಂತೇಳಿ ಅಶೂರೆನ್ಸ್ ಕೊಟ್ಟಿದ್ದಾರೆ. ಮತ್ತು ಇದು ಎಲ್ಲ ಆಗಬೇಕಂದ್ರೆ ಭಾಳಷ್ಟು ಕಷ್ಟ ಬಿದ್ದೀವಿ ನಾವು. ಗುಂತಕಲ್ಲಿಗೆ ಒಂದು 15,000 ಹೋಗಿ ಬಂದೀವಿ, ಸಿಕಂದರಾಬಾದ್ಗೆ ಒಂದು 32,000 ಹೋಗಿ ಬಂದೀವಿ. ಈ ರಾಯಚೂರು ಜನರು ಇದು ಭಾಳ ಮೂರು ಭಾಳ ದಿನದಿಂದ ಬೇಡಿಕೆ ಇದು. ಆದರೂ ನಾವು ಈಡೇರಿಸಿದ್ದೀವಿ ಇವತ್ತಿನ ದಿವಸ.
ಲೆಟರ್ ಅಂತ.
MP ಅವ್ರು ಭೀ, MP ಅವ್ರು ಇದ್ದಾಗ, ಎಕ್ಸ್ MP ಇದ್ದಾಗ ರಾಜ ಅಮರೇಶ್ವರ ನಾಯಕ್ ಅವರು ನಾಲ್ಕೈದು ಸಾರಿ ಲೆಟರ್ ಕೊಟ್ಟಿದ್ದಾರೆ ಅವರು.
ಈ MP letter ಕೊಟ್ಟಾಗಿದೆ. ಇಲ್ಲ, ಹೊಸ MP ಆಗಿದ್ದಿಲ್ಲ.
ಅವರು ಇಲ್ಲಿ ದತ್ತು ಸರ್, ಆರ್ಡರ್ ಕಾಪಿ ಹಚ್ಚಿದ್ದೀನಿ. ಇಲ್ಲಿ ನನ್ನ ಹೆಸರು ಬಂದದ.
2025ರದ್ದು.
ಇದು ಯಾರು ಮಾಡ್ಯಾರ ಅಂತೇಳಿ ನೀವೇ ಅನ್ಸ್ಬೇಕು. ನಾನು ಕುಮಾರ್ ನಾಯಕ್ ಬಗ್ಗೆ ಅಲಿಗೇಷನ್ ಮಾಡ್ತಾ ಇಲ್ಲ. ಅವರು ಲೆಟರ್ ಕೊಟ್ಟಿರ್ಬೋದು, ನಾ ಇಲ್ಲ ಅನ್ನೋದಿಲ್ಲ, ಅವ್ರು ಭೀ ಆಗಿರ್ಬೋದು.
ನಾನು ಬಾಬುರಾವ್ ಅವ್ರೆ, ನಾನು ಕೇಳ್ರಿ, ನಿಮ್ಮ ಹೆಸರು ಬಂದದ ಅಂತ ನಾವು ಈ ಹೆಸರು ಬರಬಾರ್ದು ನಾವು ಹೇಳಿಲ್ಲ. ಎರಡು ಬಾರಿ
ಎಸ್, ನಾನು ಇಲ್ಲ ಅನ್ನೋದಿಲ್ಲ, ಕೊಟ್ಟಿರ್ಬೋದು.
ಅವ್ರು ಕೊಟ್ಟದಕ್ಕಾಯ್ತು, ನಿಮ್ಮಿಂದ ಆಗಿರ್ಲಿಲ್ಲ.
ಯಾವುದು ಈಗ ಅವರು ನೋಡ್ರಿ, ಅವರು ನೋಡು, ಅವರು ಕಾಂಗ್ರೆಸ್ ಲೀಡ್ರು, ಅವ್ರು ಯಾವ ಲೆಟರ್ ಕೊಟ್ರ ನಮ್ಗೆ ಗೊತ್ತಿಲ್ಲ.
ನೀವು ನಿಮ್ದು ಇದ್ದೇ ಗೌರ್ಮೆಂಟ್ ನೀವು ಯಾವ ಬಿಜೆಪಿ ಅಧ್ಯಕ್ಷ ತಗೊಂಡಿರಿ.
ನಮ್ಮ ಲೀಡರ್ ಲೆಟರ್ ನಾವು ಹೇಳ್ತೇವೆ. ರಾಜ ಅಮರೇಶ್ ನಾಯಕ್ ಅವರು ಎಕ್ಸ್ MP ಇದ್ದಾಗ, ಪ್ರೆಸೆಂಟ್ MP ಇದ್ದಾಗ 4 ಸಲ ಲೆಟರ್ ನಾನೇ ಹಾಕ್ಸಿದ್ದೆ ಇದ್ರ ಸಂಬಂಧನೇ.
ಆಗಿಲ್ಲ ಅವಾಗ, ಆಗಲಿಲ್ಲ.
ಯಾವಾಗ ಇಲ್ಲ, ಈಗ ಆಗ್ಯದ.
ಅವ್ರು ಒಂದೇ ಲೆಟರ್ ಕೊಟ್ಟರೆ ಆಗ್ಯದ.
ನಾವು ನೋಡಿಷ್ಟು ಸರಿ ಕೊಟ್ಟಿಲ್ಲ ಅಂತ ಹೇಳ್ದಿಲ್ಲ, ಅವರು ಕೊಟ್ಟಿರ್ಬೋದು, ಬಟ್ ನನ್ನ ಗಮನಕ್ಕಿಲ್ಲ.
ಕುಮಾರ ನಾಯಕ್ ಒಂದು ಲೆಟರ್ ಕೊಟ್ಟರೆ ಆಗ್ಯದ. ನನ್ನ ಪ್ರಶ್ನೆ ಇರೋದು.
ಇದು 32 ಸರಿ ತಿರುಗಿದ್ದೇನೆ, 32 ಸರಿ ತಿರುಗಿದ್ದೇನೆ.
ಯಾವಾಗಿಂದು ಆರ್ಡರ್ ಕಾಪಿ? ಆರ್ಡರ್ ಕಾಪಿ 2025ರ ಆರ್ಡರ್ ನೀವು ಕೊಡೋದು ಆಗಿರೋದು, ಮಂಜೂರಾಗಿ ಬಂದಿರೋದು ಯಾವಾಗ?
ಹೌದು ಹೌದು. ಯಾವಾಗ ನಾನು
ಈ ಸಂದರ್ಭದಲ್ಲಿ ವೀರನಗೌಡ, ಬಸವರಾಜ್ ಅಸ್ಕಿಹಾಳ, ತಾಯಪ್ಪ ಫಿರಂಗಿ ಸೇರಿದಂತೆ ಇತರರಿದ್ದರು.